ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಕಲ್ಲಂಗಡಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಇದರಲ್ಲಿ ಒಂದು ಬೌಲ್ ಇದೆ ಕಲ್ಲಂಗಡಿ. ಇದಕ್ಕೆ ಈಗ ಹಾಕ್ಕೊತೀನಿ ಮಿಕ್ಸಿಗೆ. ಇದರಲ್ಲಿ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ 2 ಮೆಣಸು, ಜಾಸ್ತಿ ಬೇಡ ಬಿಸಿಲು ಅಂತೇಳಿ 2 ಮೆಣಸು ಹಾಕಿನಿ ಟೇಸ್ಟಿಗೋಸ್ಕರ. ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಬಿಸಿಲಿಗೆ ಜಾಸ್ತಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿನಿ ನೋಡಿ. ಈ ಬಿಸಿಲಿಗೆ ಜಾಸ್ತಿ ಜ್ಯೂಸೇ ಕುಡೀರಿ ಎಲ್ಲ. ನೋಡಿ, ಇದರಲ್ಲಿ ಒಂದು ಬಟ್ಲು ಕಲ್ಲಂಗಡಿಗೆ 2 ಕಪ್ ಜ್ಯೂಸ್ ಆಗಿದೆ. ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಆದಷ್ಟು ಇವಾಗ ಬೇಸಿಗೆಗಾಲದಾಗೆ ನೀರಿನ ಅಂಶ ಇರೋದೇ ಜಾಸ್ತಿ ಜ್ಯೂಸ್ಗಳು ಕುಡೀರಿ ಎಲ್ಲ, ಮಜ್ಜಿಗೆ ಎಲ್ಲ ಚೆನ್ನಾಗಿ ಕುಡಿತಾ ಇರ್ರಿ.